Welcome back to my channel. So ಇವತ್ತು ಮಂಗಳವಾರ ಮೂವತ್ತನೇ ತಾರೀಕು. ಸೊ ಟೈಮ್ ಆಗಿದೆ ಹನ್ನೆರಡುವರೆ ಕಳೀತು ಅನಿಸುತ್ತೆ, ಗೊತ್ತಿಲ್ಲ. ಯಾ ಹನ್ನೊಂದು ಐವತ್ತೆಂಟಾಯಿತು, ಹನ್ನೆರಡು ಗಂಟೆ ಆಗ್ತಾ ಬಂತು. ಸೊ ನಾವು ಹೊರಟಿದ್ದೇವೆ ಸೂರ್ಯ ಟೆಂಪಲ್ಗೆ. ಇಲ್ಲೇ ಉಜಿರೆಕ್ಕಿಂತ ಸ್ವಲ್ಪ ದೂರ ಇದೆ ಅಷ್ಟೇ. ಆ್ಯಂಡ್ ಗುಂಡನ್ನು ಬರ್ತಾ ಇದ್ದಾಳೆ ನೋಡಿ, ನಂದು ಬಟ್ಟೆ ಹಾಕಿದ್ದು ಕಳ್ಳಿ. ಸೊ ನನ್ನ ಬರ್ಡೇ ಬಟ್ಟೆ ಗುಂಡು ಹಾಕ್ಕೊಂಡಿದ್ದಾಳೆ. ನಾನು, ಗುಂಡು, ಆಶಾ ಬರ್ತಾಳೆ, ಅತ್ತೆ ಮಗಳು, ಗಿರ್ಜತೆ ಮಗಳು ಆ್ಯಂಡ್ ಗಿರ್ಜತೆ ಅಮ್ಮ ಹೋಗ್ತಾ ಇದ್ದೇವೆ. ಸೊ ನನ್ನ ಜೊತೆ ಟಾಪ್ ಎಲ್ಲ ಅಲ್ಲೇ ಇದೆ ಕಲ್ಲಡ್ಕದಲ್ಲಿ. ಸೊ ಹಾಗಾಗಿ ಟಾಪ್ನ ಹಾಕ್ಕೊಂಡಿದ್ದೀನಿ ನಾನು. ಆ್ಯಂಡ್ ಯಾ ಸಿಂಪಲಾಗಿ ರೆಡಿ ಆಗಿದ್ದೀನಿ, ಮುಖಕ್ಕೇನು ಹಾಕಿಲ್ಲ, ಒಂದು ಲಿಪ್ಸ್ಟಿಕ್ಕು ಆ್ಯಸ್ ಯೂಶ್ವಲ್, ಕುಂಕುಮ, ಕಾಜಲ್ ಅಷ್ಟೇ. ಇಲ್ಲಿ ನೋಡಮ್ಮ, ಆವಾಗಿಂದ ಡ್ಯಾನ್ಸ್ ಮಾಡ್ತಿದ್ದಾಳೆ ಗೈಸ್ ನೋಡಿ. ಆ ನೆಕ್ಕಿಗೆ ಅವಳೇನು ಹಾಕಿಲ್ಲ, ಹಾಗಾಗಿ ತುಂಬ ಇದು ಎಂತ ಬರ್ಬೋರ್ ಕಾಣಿಸ್ತದೆ. ಸೊ ಹೀಗೆ ಸುಮ್ಮನೆ ಹೋಗುದು ಅಷ್ಟೇ. ಓಡಿ ಆದ ನಂತರ ನೋಡಿ ಬೆವರು ಸ್ಟಾರ್ಟ್ ಬೆವರ್ತಾ ಇದೆ. ಸೊ ಅಮ್ಮ ಅತ್ತೆ ಎಲ್ಲ ಹೊರಡಿ ನಿಂತಿದ್ದಾರೆ. ಆ್ಯಂಡ್ ಆಶಾ ಬರಬೇಕು, ಆಗದಿಂದ ಕೂದ್ಲಿ ಕೈ ಆಗ್ತದೆ.
ರಚನಾ, ಅದ್ರಲ್ಲಿ ಒಂದು ಮಾವಿನಕಾಯಿ ಬಿತ್ತು ಅಣ್ಣ ನೋಡು.
ನೋಡಿ ಅಮ್ಮ ರೆಡಿ ಆಗಿದ್ದಾರೆ. ಅಮ್ಮ ಈ ಸೀರೆ ನೋಡಿ ಇಲ್ಲಿ ಅತ್ತೆ ರೆಡಿ ಆಗಿದ್ದಾರೆ. ಹಾಯ್ ಮಾಡಿ ಅತ್ತಿ. ಅತ್ತೆದು ಒತ್ತಾಯಕ್ಕೆ ನಾವು ಹೋಗ್ತಿರೋದು ಇವಾಗ. ಹೊರಡಿಯಲ್ಲೇ ಆಗಿದೆ ನೋಡಿ ಅತ್ತೆದು ಸಾರಿ ನೋಡಿ. ಅಮ್ಮ ಸಹ ಹೊರಡಿದ್ದಾರೆ. ಅಮ್ಮ ಈ ಸಾರಿ ಹಾಕೊಂಡಿದ್ದಾರೆ. ಗುಂಡು ನಂದು ಬಟ್ಟೆ ಹಾಕಿದ್ದಾಳೆ. ಆಶಾ ಬರ್ಬೇಕಷ್ಟೇ, ಆಶಾ ಬರ್ಬೇಕಷ್ಟೇ.
ಅಣ್ಣ.
ಇಬ್ರು ಅಣ್ಣಂದಿರ್ತ ಬರುದಿಲ್ಲ ನೋಡಿ ಗೈಸ್, ಇವಳೆ ಲೇಟ್, ಎಲ್ಲರೂ ಬಂದಾಯ್ತು, ಇವಳಿಗೆ ವೆಯ್ಟಿಂಗ್. ಪ್ರಸಾದ್ ಕಾಲಂಪು ಒಂದಪ್ಪ ನೋಡಿ ಗೈಸ್, ಇನ್ನೂ ಹೊರಡಿ ಆಗಿಲ್ಲ ಅವಳ್ದು. ನೋಡಿ ಗೈಸ್, ಯಾವಾಗ ಹೊರಡ್ಲಿಕ್ಕೆ ಹೇಳಿದ್ದೇವೆ, ಫಸ್ಟಿಗೆ ಹೊರಡ್ಲಿಕ್ಕೆ ಹೇಳಿದ್ದು ಇವಳನ್ನೇ, ಇನ್ನೂ ನೋಡಿ ಹೊರಡಿಲ್ಲ ಇವಳು, ಹೊರಡ್ತಾ ಇದ್ದಾಳೆ. ಇದು ಒಂದಕ್ಕೊಂದು ಏತ ಸೇಲೆ ಮಂತಿಂಡಲ್ಲ ಯಾವಶ್ರೀ ಅಂದ ನೋಡಿ ಎಷ್ಟು ಸೇಲೆ ಮಾಡೋದು.
ಇದು ಚಂದ ಕಾಣಿಸ್ತದ, ಕೂದಲು ಬಿಟ್ರೆ ಚಂದ ಕಾಣಿಸ್ತದ.
ಕೂದಲು ಬಿಡು ಚಂದ ಕಾಣ್ತದೆ. ಮತ್ತೆ ಸ್ವಲ್ಪ ಹೊತ್ತು ಮತ್ತೆ ಎತ್ತಿ ಕಟ್ಟು. ನಾನು ಇವಾಗ ಮಾತ್ರ ಮತ್ತೆ ಇದು ಸೂಡಿ ಆಗ್ತಾನೆ. ಟೂ ಸ್ಟಿಕ್ಕರ್ ಹಾಕಿದ್ರು ಸ್ಟಿಕ್ಕರೇ ನಿಲ್ತಿಲ್ಲ ಗೈಸ್. ಮೂರು ಸರಿ ಇಟ್ಟು ಮೂರು ಸರಿನೂ ಬಿತ್ತು. ನಾನು ಸರಿ ಇಡ್ತೀನಿ. ಓ ಗಾಡ್, ಬೆವರಿಗೆ ನಿಲ್ತಾನೆ ಇಲ್ಲ ಅದು.
ಇವಾಗ ಹಾಕೊಂಡಿದ್ದೇನೆ, ಮತ್ತೆ ಬೀಳ್ತದೆ. ಒಂದು ವಿಡಿಯೋ ಅವ, ಫೋಟೋ ಅತ್ತೆ. ಹೊರಟ್ವಿ ನಾವು. ಅಜ್ಜಿ ಇಬ್ಬರು ಅಣ್ಣಂದಿರು ಇದ್ದಾರೆ, ನಿನ್ನೆ ಹೋಗಲಿಲ್ಲ ಅವರು. ಬಂದರೆ ಹಾಗೆ ಅಲ್ವ, ಹೋಗೋಕ್ಕೆ ಮನಸ್ಸಾಗಲ್ಲ. ಸೊ ಆಟೋನು ಬಂತು. ಇದೊಂದು ಪರ್ಸ್ ಇಟ್ಕೊಂಡಿದ್ದೀನಿ ಅಷ್ಟೇ. Unexpected ಪ್ಲ್ಯಾನ್ ಇದು. ನಿನ್ನೆ ಅತ್ತೆಗೆ ರಜೆ ಇತ್ತು ಅಂತ ಹೊರಡಿದ್ದೇವೆ, ಹೊರಟದ್ದೆಲ್ಲ ನೋಡಿ ಎಲ್ಲರೂ ಹೊರಟಿದ್ದಾರೆ. ಆಟೋ ಬಂತು. ಮತ್ತೆ ದೇವರದು ನೋಡಿ, ಉಗ್ರಗಾಮಿ.
ಉಗ್ರಗಾಮಿ ಅಂತ ಬಾಂಬ್ ಪಾಡು ಬಿದ್ದಾಡು.
ಇಲ್ಲಿ ಯಾರಕ್ಕೆ ಅಲ್ಲಿ ಹೋಗಿದ್ದೀರಾ ನೀವು?
ಫ್ರೆಂಡ್ಸ್ ನೋಡಿ ನಮ್ಗೆ ಬೈಯುದು.
ಸುರುಗ್ಗೆ ಅಲ್ಲಿಗೆ ಹೋಗ್ಬೇಕು.
ಹ್ಮ್ ಕೈಸಲಿ ಮಣ್ಣಿದ ಹರಕೆಲ್ಲ ಹಾಕ್ತಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಓ ಅಲ್ಲಿ ಹಾಂ ಹಾಂ
ಹಸಿರು ಬಣ್ಣದ ಅಲ್ಲಿ ನೋಡಿ ಬಣ್ಣ ಬಣ್ಣ.
ಗೈಸ್ ಕೆರೆ ನೋಡಿ
ಅಲ್ಲಿ ಅಲ್ಲಿ ಒಂದು ಇದುಂಟು, ಎಂತ ಹೇಳಿ, ಮೊರಂಟೆ.
ಎಂತ ಉಂಟು
ಇಲ್ಲಿ ಮೊಬೈಲ್ ಬಳಕೆ ಫೋಟೋ ಹಾಗೂ ವಿಡಿಯೋ ಮಾಡುವ
ಗೈಸ್. ಮಾಡ್ಲಿಕ್ಕಿಲ್ಲ ಗೈಸ್, ಇನ್ನು ಮಾಡೋದಿಲ್ಲ ನಾನು. ನೋಡಿ ಅಲ್ಲಿ ಹಾಕ್ಲಿಕ್ಕೆ ಅಲ್ಲಿ ಕಾಣಿಸ್ತಿದಲ್ಲ ಅಲ್ಲಿ. ಕೈ ಮುಗ್ದು ಕೂತ್ಕೊಂಡಿದ್ದೀವಿ ಕೆಳಗಡೆ ನೋಡಿ. ಅತ್ತಿ
ಅತ್ತೆ ಸಚಿನ್ ತೆಂಡೂಲ್ಕರ್
ಅಲ್ಲಿ ನೋಡಿ ನಾಯಿ ನಾಯಿ ಮಲ್ಕೊಂಡಿದೆ
ನಾಯಿ ಅಂತ ನನ್ನ ತೋರಿಸಿದ್ರ.
ಗೈಸ್. ಇಲ್ಲಿ ಇಲ್ಲಿ ಒಂದು ನಾಯಿ ಮಲ್ಕೊಂಡಿದೆ ನೋಡಿ ಅಲ್ಲಿ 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 ಗೈಸ್. ಅಲ್ಲಿ ಅವಳು ಭರತನಾಟ್ಯ ಡ್ಯಾನ್ಸ್ ಮಾಡ್ತಾಳಂತೆ ಆಶಾ ನೋಡಲ್ಲಿ. ಕೈ ಮುಗ್ದು ಹೊರಟ್ವಿ ನಾವು. ಆ್ಯಕ್ಚುಲಿ ಇಲ್ಲಿ ನೀವೇನಾದರೂ ಮನೆ ಆಗಬೇಕು ಅಂತ ಅಂದ್ಕೊಂಡ್ರೆ ಮಣ್ಣಿದ್ದು ಹರಕೆ ಉಂಟಲ್ವ ಮನೆಯದ್ದು, ಅದನ್ನ ತಂದು ಇಲ್ಲಿ ಹಾಕಬೇಕು ಅದು ಕಂಪ್ಲೀಟ್ ಆದ ನಂತರ. ಸೊ ನಾನೇನೋ ಬೇಡ್ಕೊಂಡಿದ್ದೇನೆ.
ಮನೆ ಅಂತಲ್ಲ ಎಲ್ಲಾನು ಆಗ್ತದೆ.
ಹಾಂ, ಮ ಅದೇ ಫಾರ್ ಎಕ್ಸಾಂಪಲ್ ಮನೆ, ಕಾರು ಆ ಥರ ಅದು ಏನು ಅಂದ್ಕೊಂಡಿರ್ತೀರ ಅದರದ್ದು ಮಣ್ಣಿದ್ದು ರೂಪ ತಂದು ಇಲ್ಲಿ ಹಾಕಬೇಕು.
ಎಲ್ಲ ಸಹ ಆಗ್ತದೆ.
ಅಲ್ಲಿ ಉಂಟು, ಅದನ್ನೇ ಹೇಳಿ
ಸೊ ಇನ್ನು ಇವಾಗ ಟೆಂಪಲ್ಗೆ ಹೋಗ್ಬೇಕು ನಾವು. ಟೆಂಪಲ್ಗೆ ಹೋಗಿ ದೇವರಿಗೆ ಕೈ ಮುಗ್ದು ಹಣ್ಣುಕಾಯಿ ಮಾಡಿ ಊಟ ಮಾಡಿ ಹೋಗುದು.
ಮತ್ತೆ ಸಿಕ್ ಮತ್ತೆ ಸಿಗ್ತೇವೆ ನಿಮ್ಗೆ.
ಗೈಸ್ ಇವಾಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೇವೆ. ಚಪ್ಪಲ್ ದೀಕನ ಮೂಲು
ಮೂಲದಿ
ಹೋಲಿ ಚಪ್ಪಲ್ ಇಡ್ತೇವೆ ನಾವು.
ನಮಗೆ ಅಂತ ಒಂದು ಒಳ್ಳೆ ಪ್ಲೇಸ್ ಮಾಡ್ಕೊ
ನೋಡಿ ಗೈಸ್, ಗುಂಡುದ ಚಪ್ಪಲ್ ನೋಡಿ ಚಂದಿಲ್ಲ
ಇತ್ತು ಅದು ಉಲ್ಟ.
ನನ್ನದು ನೋಡಿ ಎಷ್ಟು ಚಂದ. ಆದ್ರೆ ನನ್ನ ತಂಗಿ ವಿಡಿಯೋ ನೋಡಿದ್ರೆ ನಂಗೆ ಅದರಲ್ಲೇ
ಗೈಸ್ ನೋಡಿ. ಏ ಅಮ್ಮನ ಹಾಕ್ಲ್ದಿ. ಓ ಗೈಸ್, ಇದೆಲ್ಲ ಸುಡ್ತಾ ಇದೆ. ಅಮ್ಮನ ಹಾಕ್ಲ್ದಿ.
ಮತ್ತೆ ಮರೆ
ಗೈಸ್ ಇದು ನೋಡಿ ನಾಗಬಣ, ಇಲ್ಲಿ ಗಂಡಸರು ಮಾತ್ರ ಹೋಗ್ತಾರೆ. ಆ್ಯಂಡ್ ಆಗ ನಾವು ಹೇಳಿದ್ವಲ್ಲ ಮನ್ನಿದು ಹರಕೆ, ಅದು ಇಲ್ಲಿ ತಗೊಂಡ್ರಾಯ್ತು ನೋಡಿ. ಇಲ್ಲಿ ಓ ಇಲ್ಲಿ ತಗೊಂಡು ದೇವಸ್ಥಾನದ ಒಳಗಡೆ ಕೊಟ್ರಾಯ್ತು. ಗೈಸ್ ನೋಡಿ ಊಟ ಇಲ್ಲಿ.
ಇವತ್ತು ಜನ ಇಲ್ಲ.
ಒಂದು ಸ್ಟಿಕ್ಕರ್ ಹೋಯ್ತು, ನಂಗೆ ಗೊತ್ತಿತ್ತು ನನ್ನ ಸ್ಟಿಕ್ಕರ್ ಹೋಗುತ್ತೆ ಅಂತ ಹೇಳಿ.
ಅದೊಂದಿಷ್ಟು ಸ್ಟಿಕ್ಕರ್ ಆಯ್ತಂತಿಲ್ಲ.
ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಪೂಜೆ ನೋಡಿ ಹೋಗ್ತಾ ಇದ್ದೇವೆ ಊಟಕ್ಕೆ. ಪರಿಮಳ ಬರ್ತಿದೆ ಊಟ. ಗೈಸ್ ನೋಡಿ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಸಿ ಗೈಸ್ ನಮ್ದು ಊಟ ಆಯಿತು. ಊಟಕ್ಕೆ ಬಂದು ನೋಡಿ ಇಲ್ಲಿ ಕುತ್ಕೊಂಡಿದ್ದೀವಿ. ಕರೆಕ್ಟ್ ಒಂದೂವರೆ ಆಯಿತು.
ಫ್ರೆಂಡ್ಸ್ ಅಲ್ಲಿ ತರಕಾರಿ
ಅತ್ತೆ ಊಟ ಹೇಗಿತ್ತು?
ಊಟ ಸೂಪರ್.
ಸೂಪರ್ ಅಂತ.
ಇದು ಫ್ರೆಂಡ್ಸ್ ಅಲ್ಲಿ ಇದು ನೋಡಿ ತರಕಾರಿ,
ಅಮ್ಮ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ. ಹೋಲು ಹಾ ಹಿಂದ್ಗಡೆ ತರಕಾರಿ ಇದೆ ನೋಡಿ, ಅಲಸಂದೆಲ್ಲ, ಅದನ್ನ ನೋಡ್ತಾ ಇದ್ದಾರೆ ಅವರು. ನಂದೊಂದು ಎಂತ ಇದರಲ್ಲಿ ಟವಲಲ್ಲಿ ಸ್ಟಿಕ್ಕರ್ ಇತ್ತು, ಅದನ್ನ ಇಟ್ಕೊಂಡೆ. ಈಗ ಎಂತ ಕುಡಿಲಿಕ್ಕೆ ಉಂಟು ನಮಗೆ? ಮಜ್ಜಿಗೆ ಮೊಸರು, ಮಸಾಲ ಮಜ್ಜಿಗೆ, ಮಸಾಲ ಮಜ್ಜಿಗೆ ಕುಡಿಲಿಕ್ಕಿದೆ ಇವಾಗ ನಮಗೆ.
ಇದು ಮಸಾಲ ಮಜ್ಜಿಗೆ.
ಇಲ್ಲ,
ಪಾಯಸ ಮಾತ್ರ ಸಖತ್ತಾಗಿತ್ತು ಗೈಸ್, ಆದರೆ ಒಂದೇ ಸರಿ ಹಾಕುದು.
ಹೌದು. ಮತ್ತೆ ಇನ್ನೆಂತ ಪಾಯಸ ಎರಡು ಸಲ ಹಾಕ್ತಾರೆ.
ಅವಳು ಅವಳ ತಟ್ಟೆದು ಊಟ ಮಾಡುವುದಲ್ಲದೆ ನನ್ನ ತಟ್ಟೆದ್ದು ಕೂಡ ಊಟ ಮಾಡಿದ್ದಾರೆ
ವೇಸ್ಟ್ ಮಾಡಬಾರ್ದು, ದೇವಸ್ಥಾನದ ಪ್ರಸಾದ.
ನೋಡಿ. ಅವರಿಬ್ರು ಅಜ್ಜಿಗಳಲ್ಲಿ ಕುತ್ಕೊಂಡಿದ್ದಾರೆ, ಅಮ್ಮಂದಿರಿಬ್ಬರಲ್ಲಿ ಕುತ್ಕೊಂಡಿದ್ದಾರೆ.
ಉಪ್ಪು ಮಾತ್ರ ಬಾರ್ಸು ಕಾತಿತ್ತದ ಬಾರ್ಸು ಅಂದು. ಈರ್ ನಾನೊಂಜಿ ನುಪ್ಪು ಪಾಡ ನೋಡಿತ್ತು ಅಪ್ಪ ಗೊತ್ತ ನನರ ಪಡ್ಪ ಪಡೊಂಡಾರ.
ಸಿಕ್ಕಾಪಟ್ಟೆ ಸೆಕೆ ಇದೆ ಗಾಯ್ಸ್, ಸಿಕ್ಕಾಪಟ್ಟೆ ಸೆಕೆ ಇದೆ. ಕೂತ್ಕೋ, ಇಲ್ಲಿ ಬಂದು ಕೂತ್ಕೋ ಕೂತ್ಕೋ. ಎಲ್ಲರೂ ಕೂತ್ಕೊಂಡಿದ್ದಾರೆ ಗೈಸ್, ಇವಳೊಬ್ಳು ನಿಂತ್ಕೊಂಡು ಎಂತದ ನೋಡ್ತಿದ್ದಾಳೆ. ಇಲ್ಲಿ ಊಟ ಅಲ್ಲಿ ಆಗಿದ್ದು ಆ ಮಂಟಪದಲ್ಲಿ, ಅದರ ಆಪೋಸಿಟ್ ಅಲ್ಲಿ ನಾವು ಕೂತ್ಕೊಂಡಿದ್ದೇವೆ.
ಅನಂತರತ್ನ ಸಭಾಭವನ.
ಗೈಸ್ ಗುಂಡಿಗೆ ಈ ಡ್ರೆಸ್ ಹೇಗೆ ಕಾಣ್ತದೆ ಅಂತೇಳಿ ಕಮೆಂಟ್ ಮಾಡಿ ಆಯ್ತಾ ಗೈಸ್. ಬನ್ನಿ ಅತ್ತೆ ಹೋಗ ಅಮ್ಮ.
ಏನಂತ
ಸೊ ಗೈಸ್ ಹೊರಟ್ವಿ ನಾವು. ಇಲ್ಲಿ ಕೂತ್ಕೊಂಡಿದ್ವಲ್ಲ, ಏನಲ್ಲಿ ಸ್ವಲ್ಪ ಏನಾದರೂ ತಿಂದು ಸ್ವಲ್ಪ ಏನಾದರೂ ಪರ್ಚೇಸ್ ಮಾಡಿ ಹೋಗುದು. ಅಲ್ಲಿ ಇದ್ರಲ್ಲಿ ಬಾದಾಮ್ ಗೈಸ್ ನೋಡಿ ಇಲ್ಲಿ. ಅಬಾ ಸುಡ್ತಾ ಇದೆ ಕಾಲು, ಕಾಲು ಸುಡ್ತಿದೆ.
ಚಲ್ಲಿ ಉಂಟು ಇಲ್ಲ ಕುಯ್ದು.
ಅಬಾ ಮುಲ್ಪಲ ಬೆಚ್ಚುಂಡು ಅಯ್ಯೋ ಗಾಯ್ಸ್, ಇಲ್ಲಿ ಇಲ್ಲಿ ಕಾಲು ಸುಡ್ತಾ ಇದೆ ಗೈಸ್.
ಅಪ್ಪಣ ಪೋಯ್ ಅಕ್ಲೆ ಮೂರು ಜನ ಮಜ್ಜಿಗೆ, ನಾವು ಮಜ್ಜಿಗೆ ಬರೋದಕ್ಕೆ
ಸಿಸಿ ಬಾದಾಮ್ ಕುಯ್ದು ಇಲ್ಲ.
ಹ್ಮ್ <laughs> ಗೈಸ್. ಅಲ್ಲಿ ಅಲ್ಲಿ ಕಾರ್ ಹತ್ರ ಅತ್ತೆನವರಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಗೈಸ್ ನೋಡಿ, ಇಲ್ಲಿ ನಿಂತಿದ್ದೇವೆ ನಾವು. ಇಲ್ಲಿಗೆ ಬರ್ಲಿಕ್ಕೆ ಆಗುದಿಲ್ಲ ಬಿಸಿಲಲ್ಲಿ. ಅವರೆಂತ ಮಾಡ್ತಾರೆ ನೋಡುವ. ನಾನು ಓಡ್ಕೊಂಡೆ ಬಂದೆ. ಅತ್ತೆ ಅತ್ತೆ ರಿಯಾಕ್ಷನ್ ನೋಡಿ, ಅತ್ತೆದು ರಿಯಾಕ್ಷನ್. ಹಾ, ಬೆಚ್ಚ ಇಜ್ಜ ಅತ್ತೆ ನೋಡಿ, ಅಷ್ಟು ಬಿಸಿ ಇದೆ, ಓಡ್ಕೊಂಡೆ ಬಂದದ್ದು ನಾವೆಲ್ಲ. ಅಲ್ಲಿ ನೋಡಿ, ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್. ಸೊ ಹೊರಟ್ವಿ ನಾವು ಟೆಂಪಲಿಂದ ಗೈಸ್. ಸುಡ್ತಾ ಇದೆ ನಮ್ಮ ಮೆಟ್ಲೆಲ್ಲ ಸುಡ್ತಾ ಇದೆ.
ಎನ್ನ ಜೋಡ್ ಪಾಡ್ರನೆ ಆಗುದು ನೈಲನತ್ತ
ಹಾ ಅಂದ ಗೈಸ್, ಚಪ್ಪಲೆಲ್ಲ ಬಿಸಿ ಇದಂತೆ ಗೈಸ್. ಇದು ಯಾರ ಚಪ್ಪಲ್ ಗೊತ್ತಿಲ್ಲ ನೋಡಿ, ಸಿಕ್ಕಾಪಟ್ಟೆ ಬಿಸಿ ಇಲ್ಲಿ. ಯೋ ಗಾಡ್, ಅಬ್ಬಾ ಬೆಚ್ಚೊಂಡುದೆ ಬೆಚ್ಚೊಂಡು ಮಾಮಿ. ಚಪ್ಪಲ್ ಬಿಸಿ ಇದೆ ಗೈಸ್, ಸಿಕ್ಕಾಪಟ್ಟೆ ಬಿಸಿಲಿದೆ ಚಪ್ಪಲ್. ನೋಡಿ, ಇವರು ಆಲ್ರೆಡಿ ಹೋಗಿ ಅಲ್ಲಿ ಮಜ್ಜಿಗೆ ಮಸಾಲ ಕುಡಿತಿದ್ದಾರೆ. ಪರಿಯಾರ ಹೆಂಗೊಂಜಿ ಗೈಸ್ ಮಸಾಲ ಮಜ್ಜಿಗೆ
ಎನ್ನ ನೈ ಎಂದತ್ತ
ನಿಂದಾಯ್ತು ಕುಡ್ದು?
ಅಲ್ಲ, ನಿಮ್ದು ಅದ ಅಲ್ಲ, ನಂದು ಇದಲ್ಲ.
ಅಪ್ಪಜಪ್ಪ ದೇವರೇ.
ಇಲ್ಲಿ ನೋಡಿ, ಕೆಂಡಕ್ಕೆ ಕಾಲಿಟ್ಟಾಗೆ ಆಯ್ತು. ಅಬ್ಬಾ, ಎಷ್ಟು
ಗೈಸ್ ಚಪ್ಪಲ್ ಫುಲ್ ಬಿಸಿ ಇದೆ ನೋಡಿ.
ಆಗುದಿಲ್ಲಪ್ಪ. ಮಕ್ಳು ಅಲ್ಲಿ ಬರೋದಿಲ್ಲ, ಮಕ್ಳು ಅಲ್ಲಿ ಬರ್ಪೇರ್ದೆ
ಆಯ್ತಲ್ಲ ಕರ್ಂಬ
ಸರ್ ಸೋಡಾ ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇವೆ ನೋಡಿ, ಅವ್ರ ಜೊತೆ ಮಾಡ್ಲಿಕ್ಕೆ ಹೇಳಿದ್ದೇವೆ.
ನನಗಾಗುತ್ತಾ?
ಆ ಹಾ ಕುಡಿ ಕುಡಿ ಕುಡಿಯಮ್ಮ
ಎಂಚ ಉಂಟಂಗೆವ ಹಾಂ ಒಂಜಿ ನೆಕ್ಸ್ಟ್ ಎನ್ನ ಪೈನಾಪಲ್ ಅಮ್ಮಿ ಆರೆಂಜ್ ಮುಂದಾತ ಮ್ಯಾಂಗೋ ಆತ.
ಒಂದು. ಹ್ಮ್ ಹ್ಮ್ ಓಕೆ. ಹ್ಮ್ ಚೆನ್ನಾಗಿದೆಯಾ ಗೈಸ್? ಚೆನ್ನಾಗಿದೆ ಅಂತ ತಟ್ಟೆ ಸಹ ಕೊಟ್ಟಿದ್ದಾರೆ ನೋಡಿ, ವೇಸ್ಟ್ ಆಗಬಾರ್ದು ಅಂತೇಳಿ. ಈಗ ಆಶಾ ಟ್ರೈ ಮಾಡ್ತಾರೆ. ಆಶಾದ್ದು ಪೈನಾಪಲ್.
ನಾನು ಪರ್ಲೆಕ್ಕನೆ ಹಾಕೊಂಡು ಬರೋದು ಅಂತ ಕೆರೆಪಲ್ಲಿ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತು ಕೊಡು.
ಗೈಸ್ ಗೈಸ್ ನೋಡಿ.
ನೀವು ಬಟ್ಟಲ್ ಬಗ್ಗಿಸ್ಬೇಡಿ ಇದು.
ಹಾ
ಎಂತ ಟೇಸ್ಟ್ ಮಾರ್ರೆ. ನೀವು ಬನ್ನಿ, ನಾನು ಕೊಡಿಸ್ತೇನೆ.
ಇದೆಲ್ಲ ಇವ್ರದ್ದು ಲೆಕ್ಕದಲ್ಲಿ ಆಯ್ತಾ?
ಆಶಾ ಅಂದ ಲೆಕ್ಕ ಆಂಡ ನಿನ್ನ ಪರ್ದು ಸಂತೆ.
ಒಳ್ಳೆಯವ್ರಿಗೆ
ಗೈಸ್ ಸೀರಿಯಸ್ಲಿ ಸಖತ್ತಾಗಿದೆ.
ಅತ್ತೊಂದು ಹೂ ತಗೊಂಡ್ರು. ಮಾಮಿ ನನಗೆ ಗೊಂಬೆ ಬೇಕು, ಗೊಂಬೆ ಬೇಕು,
ಏನ್ ಗೊಂಬೆ ಈಗ ಬೇಡ ಅಂತ ಹೇಳಿದಲ್ಲ,
ಬೇಕಲ್ಲ.
ಹೋಗ್ಲಿ
ಎರಡು ವರ್ಷ ಹೋಗ್ಲಿ ಕೊಡ್ತಾರೆ.
ಹಾ, ಎರಡು ವರ್ಷ ಹೋಗ್ಲಿ, ಮತ್ತೆ ಕೊಡಿಸುವ.
ಅದೇ ಆ ಗೊಂಬೆ ಎರಡು ವರ್ಷ ಆದ ನಂತರ.
ನಮ್ಮ ಮಗನ ಹತ್ರ ಹೇಳಿದ್ದೀನಿ.
ಎಲ್ಲ ತಿಂದು ಕುಡ್ದೆಲ್ಲ ಆಯ್ತು, ಇನ್ನು ಹೊರಟ್ವಿ. ಆಟೋ ಒಂದು ಕೂಡ ಇಲ್ಲ ನೋಡಿ, ಒಂದಿತ್ತು ಅದು ಕೂಡ ಹೋಯಿತು ಬಾಡಿಗೆಗೆ.
ಅದು ಇಷ್ಟು ದೊಡ್ಡ ಆಟದಲ್ಲಿ ಇಬ್ಬರನ್ನು ಕರ್ಕೊಂಡು ಹೋದದ್ದು ಫ್ರೆಂಡ್.
ಸೊ ಇಲ್ಲಿ ನೆರಳಲ್ಲಿ ಕುತ್ಕೊಂಡು ಸಾರಿ ನಿಂತ್ಕೊಂಡಿದ್ದೇವೆ ನಾವು. ಅತ್ತೆಗೋಸ್ಕರ ಬಂದದ್ದು, ಗಿರ್ಜತ್ತೆ.
ಹೌದು, ಅವರಿಗೆ ಬಿಸಿಲಿಗೆ ಸುತ್ತದೆ ಅಂದ್ರೆ ಅಷ್ಟಿಷ್ಟ ಅವರಿಗೆ.
ಇಲ್ದಿದ್ರೆ ಈ ಶೆಕೆಗೆ ಯಾರು ಬರ್ತಾರೆ, ಮತ್ತೆ ಹತ್ರನೂ ಅಲ್ವಾ, ಹೋಗಿ ಬರುವ ಅಂತೇಳಿ ಬಂದಿತ್ತು. ಇವಾಗ ಜ್ಯೂಸ್ ಕುಡ್ದಲ್ಲೇ ಬಿಟ್ಟು ಬಂದದ್ದು.
ಮಲ್ಪುರ ಸುದ್ದಿ ಬರ್ತದೆ ಒಂದು ಪೋಯಿನ ಪೂರ ಜೋರ್ ಬಿಡ್ತದೆ.
ಗುಂಡು ಪ್ಲೀಸ್ ತಗೊಂಬ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ನೋಡಿ ಅಲ್ಲಿ ಜ್ಯೂಸ್ ಕುಡ್ದ್ವಲ್ಲ ಅಲ್ಲಿ. ಹ್ಞೂ ಹೋಗು, ಅವಳು ಹಾಕೊಂಡು ಬರ್ತಾಳೆ.
ಅವಳು ಪಾದಯಾತ್ರೆ ಮಾಡ್ತಿದ್ದಾಳೆ ಫ್ರೆಂಡ್. ತಂಗ್ಯವ್ವ,
ಇಲ್ಲಿ ನೋಡಿ ಗೈಸ್, ಹಾಳಾಗಿರೋ ಒಂದು ಹಲಸಿನಕಾಯಿ ಮರದಲ್ಲಿ.
ಇದು ಪೇರಳೆ ಮರದಲ್ಲಿ ಹಲಸಿನ ಹಣ್ಣು.
ಅಲ್ಲಿ ಒಂದು ಹಲಸಿನಕಾಯಿ ಇದೆ, ಮತ್ತೆ ಇಲ್ಲೊಂದು ಹಲಸಿನಕಾಯಿ ಇದೆ.
ಅಲ್ಲಿ ಪಕ್ಕದಲ್ಲಿ ಇನ್ನೊಂದು,
ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಹಲಸಿನಕಾಯಿ.
ಎಲ್ಲಿ
ಅದು ಮಾತಾಡ್ತದೆ ಹಲಸಿನಕಾಯಿ.
ಆಟೋಗೆ ವೆಯ್ಟಿಂಗ್ ಗೈಸ್. ನೋಡಿ ಎಲ್ಲ ಅಲ್ಲಲ್ಲಿ ಕೂತ್ಕೊಂಡಿದ್ವಿ. ಗುಂಡು ನಂದು ಚಪ್ಪಲ್ ಹಾಕೊಂಡು ಬಂದು. Thank you ಗುಂಡು.
ಆ ಬಿಸಿಲಲ್ಲಿ ಕಾಲಿಡ್ಲಿಕ್ಕೆ ಆಗಲ್ಲ. ಆದ್ರೂ
ಹೋಗಿ ದೇವರ ದರ್ಶನ ಮಾಡಿ ಊಟ ಮಾಡಿ ಪುಲ್ಚರ್ ಸೋಡಾ ಮತ್ತೆ ಎಂತ ಅವು ಏನೋ ಮಸಾಲ ಮಜ್ಜಿಗೆ ಎಲ್ಲ ಕುಡಿದ್ವಿ.
ಮಜ್ಜಿಗೆ, ಮಸಾಲ ಮಜ್ಜಿಗೆ,
ಮತ್ತು ಅಜ್ಜಿನವರಿಗೆ ಸಹ ಎಂತ ಕಬ್ಬಿನ ಹಾಲು ಹಾಲು ಪಾರ್ಸಲ್ ತಗೊಂಡ್ವಿ.
ಕರ್ಬು ಜ್ಯೂಸ್.
ನಾನೊಂದು ಸ್ಟಿಕ್ಕರ್ ನಿಲ್ಲಲ್ಲ ಗೈಸ್, ಎಷ್ಟು ಹಾಕಿದ್ರು ನಿಲ್ಲಲ್ಲ. ಇದರಲ್ಲಿ ಅಂಟ್ಕೊಳ್ತಾ ಇತ್ತು ಟವಲಲ್ಲಿ, ಇವಾಗ ಅದನ್ನು ಅಂಟ್ಕೊಳ್ತಿಲ್ಲ.
ಆಕಾಶದಿಂದ ಈ ಗುಜ್ಜೆ ಮಾರ.
ಅப்புறம் ವಿಡಿಯೋ.
ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲ ಬಂದಿದ್ದೀರಾ ಸೂರ್ಯ ಟೆಂಪಲ್ಗೆ ಅಂತೇಳಿ ಕಮೆಂಟ್ ಮಾಡಿ, ಓಕೆ? ನಾನೊಂದು ಫೈವ್ ಸಿಕ್ಸ್ ಟೈಮ್ಸ್ ಬಂದಿದ್ದೇನೆ ಅನಿಸುತ್ತೆ ಗೈಸ್. ಇವಳಿಗೆ ಕೊರೋನಾ ಕೆಮ್ತಿದ್ದಾಳೆ, ಒಂದು ಫೋರ್ ಫೈವ್ ಡೇಸಿಂದ ಹೆವಿ ಕೆಮ್ತಿದ್ದಾಳೆ ಗೈಸ್. ಇವಳಿಗೆ ಕೊರೋನಾ ಬಂದಿದೆ.
ಇಲ್ಲವೋ ಇಲ್ಲ, ಆರಾಮಿಲ್ಲ.
ಹತ್ರ ಒಂದು ಕೋಲ್ಡ್ ನೀರು ತರಲಿಕ್ಕೆ ಹೇಳಿದ್ವಿ ಗೈಸ್, ಆಗ್ತಾ ಇಲ್ಲ, ಅಷ್ಟು ಜ್ಯೂಸ್ ಕುಡಿದ್ರು. ಅಲ್ಲದೆ ಓಪನ್ ಒಂದು ಕುರು.
ಈ ಪೊಣ್ಣನ ದೆಸೆದ.
ಅಷ್ಟು ಜ್ಯೂಸ್ ಕುಡಿದ್ರೂ ಸಾಕಾಗಲಿಲ್ಲ, ಮಜ್ಜಿಗೆ ಕುಡಿದ್ರೂ ಸಾಕಾಗಿಲ್ಲ.
ಅಲ್ಲಿ ಕೆರೆಗೆ ಬೀಳಿ ಸಾಕಾಗ.
ನೋಡಿ ಗೈಸ್, ಪೆದಮ್ಮ ಮಾತಾಡೋದು, ಕೆರೆಗೆ ಬೀಳ್ಬೇಕಂತೆ.
ಈ ರಿಕ್ಷಾದವರೆಲ್ಲಿ ಹೋದ್ರು ಮಾರ್ರೆ.
ಹ್ಮ್
ಇರು ಪಾತೆರ್ನ ಅಕ್ಲೆ ಕೆಂಡ ಅಲ್ಲು.
ಸೋಡಿ ಹಾಕೊಂಡೆ ಹೋಯ್ತಲ್ಲಿ. ಗೈಸ್, ಇದು ತುಂಬ ಕೋಲ್ಡ್ ಇದೆ, ಮೆಲ್ಲ ಗಿರ್ಜಮ್ಮನಿಗೆ ಹಾಕಿ ಬರ್ತೇನೆ.
ಸಂಪ್ರದಾಯ ಬರ್ಪುಂಡು.
ಯಾರು ಬಂದಿರನೆ?
ನೋ ರಿಯಾಕ್ಷನ್ ಫ್ರೆಂಡ್.
ನಾನು ಕೋಲ್ಡ್ ಆಗಿ ಅವರು ಇದು ಮಾಡ್ತಾರೆ ಬಂತದು.
ಅತ್ತೆ ದಕ್ಕದ್ನಾಲೆ ಸರ್ಪ್ರೈಸ್, ದಕ್ಕದ್ನಾಲೆ ಫುಲ್ ಉಂಟು. ಹಾ, ಪೂರ ಸೂರ್ಯಡುಲ್ಲದೆತ್ತ.
ನನ್ನ ಅಮ್ಮನ ಎಂತ ರಿಯಾಕ್ಷನ್ ಇದೆ ನೋಡಿ.
ಏಪ
ಓ ಮೈ ಗಾಡ್, ಇದಕ್ಕೆ ಎಂಕ್ ನಿಮಿಷ ಪೂರ ಗೊತ್ತಾಯ್ಜವ ಒಟ್ಟಿದೆಂದು.
ಮಲ್ಲೆಜ್ಜಿ ಪತ್ತು ನಿಮಿಷ ನಾನಲ್ಲ ಆಯ್ಬಿಟ್ರೆ ಮಲ್ಲೆಜ್ಜಿ ಕಾಪವೆ ಗಂಜಿ ಬತ್ತಿ ಬುಕ್ಕ
ಹಾ ಆವಾವು ಎಂಕ್ ಗೊತ್ತಾತ ಅಶ್ವಿನಿ ಮಲ್ಪುನಕ್ಲು ಎಂಚ ಅಂದ್.
ಒಣಸಾಂತರ.
ಪಾಯಸನ ಕೆಂಬುಡದ್ದಿ ಕೆಂಬುಡ ಚಟ್ನಿ ಪಾಯಸ ಸೋಕಿತ್ತುಂಡು ಒಕ್ಕಡೆ ಇಂಚನೆ.
ನಾನೇ ದೇವಸ್ಥಾನ ಹೋದ್ನ.
ಕಮೆಂಟ್ ಅಲ್ಲಿ
ಗೈಸ್, ಇಲ್ಲಿ ದೇವಸ್ಥಾನಕ್ಕೆ ಬಂದದಕ್ಕೆ ಬೈತದಲ್ಲ ಇಲ್ಲಿ ಫೋನಲ್ಲಿ.
ಲಾಗು ಶುರು ಆತದಲ್ಪ.
ಹಾ ನೋಡಿ ನೋಡಿ, ದೇವಸ್ಥಾನಕ್ಕೆ ಬಂದದಕ್ಕೆ ಬೈಯುವುದಿಲ್ಲ ಅಕ್ಕನಿಗೆ ಮತ್ತೆ ಅಮ್ಮನಿಗೆ
ಅವಳಿಗೆ ಅದೇ ಕೆಲಸ ಅಲ್ಲಿ ಮಾತಾಡ್ಕೊಂಡು. ಅವಳಿಗೆ ನನಗೆ ಕೂಡ.
ಮತ್ತೆ ಗುಂಡುಗೆ ಕೂಡ.
ಅವಳಿಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಅವಳಿಗೆ
ಎಲ್ಲರಿಗೆ ಬೈಯುದೆ ಅವಳು.
ಇಲ್ಲ ಇಲ್ಲ, ಅವಳು ಜೋರು
ಬೈರಿ ಎಲ್ರು.
ಕಮೆಂಟ್ ಬಾಕ್ಸ್ ಅಲ್ಲಿ ಅವಳಿಗೆ ಬೈರಿ ಆಯ್ತಾ.
ಮಾಡ್ತಿಲ್ಲ. ಖುಷಿ ಆಯ್ತು, ನಾನು ಬಂದ ಮೇಲೆ ನನ್ನ ಕರ್ಕೊಂಡು ಹೋಗಿ ಅಂತ.
ಮುರಡಿಜಿ ಕಮೆಂಟ್ ಮಂತಿತ್ತಿರತ್ತೆ ಗುಂಡಿ ಹಾಕಿ ದೊಡ್ಡದ ನಂಗೆ ಹಾಕೊಡಿ.
I can reply ಕೊಡ್ತೆ, ಅದು ಹಸಿರಿ ಕೊಟ್ಟಿದ್ದು.
ಗೈಸ್, ಅಮ್ಮನವರಿಗೆ ಕೆಲಸ ಉಂಟಂತೆ, ನಾವು ಆಶಾ ಗುಂಡು ಎಲ್ಲ ಪಾರ್ಲರಿಗೆ ಹೋಗ್ತೇವೆ.
ಫ್ರೆಂಡ್
ಎರಡು ಸ್ಟುಡಿಯೋ
ಗೈಸ್, ಅಮ್ಮ ಮತ್ತೆ ಅತ್ತೆಗೇನೋ ಕೆಲಸ ಇತ್ತಂತೆ, ಅವರೆಲ್ಲಿಗೆ ಹೋದ್ರು. ನಾನು ಇವಳಿಗೆ ಐಬ್ರೋ ಮತ್ತೆ ಸ್ವಲ್ಪ ಕ್ಲೀನಪ್ ಎಲ್ಲ ಇದೆ ಅಂತೆ, ಹಾಗಾಗಿ ನಾವು ಇಲ್ಲಿ ಪಾರ್ಲರಿಗೆ ಬಂದಿದ್ದೇವೆ ಬಿನಿಶಕ್ಕೆ.
ಐಬ್ರೋ ಮಾಡಿಸ್ಲಿಕ್ಕೆ. ಮದುವೆ ಉಂಟು ಫ್ರೆಂಡ್, ಬನ್ನಿ.
ಝೂಮ್ ಅಂತ ಝೂಮ್ ಅಂತ ಬೇಕು.
ಮುಕ್ಕ ಏತು ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಮುಖ್ಯ ಪ್ರಾಬ್ಲಮ್ ಅಶೋಕ್ ರಿಸ್ಕ್ ಕೊಡ್ತೀನಿ.
ಇದೆಂತ ಪ್ಯಾಕ್ ಹಾಕಿದ?
ದಾದಾಣ ಕೋಲ್ಡ್ ಪರ್ಕ ಪೋದು
ಸ್ವಲ್ಪ ಡ್ರೈ ಆಗಲಿ ಅಲ್ಲ.
ಹ್ಮ್
ಅಬ್ಬ ಅಂದಾಯ್ತ ಕೈತಲ್ ಬೆಚ್ಚ ಬಿಸ್ಬಿಟ್ಟು
ಏ ಮಾತಾಡ್ಲಿಕ್ಕೆ ಬಾರ್ದ ಎಂತ ನೀನು?
ಮಾತಾಡ್ಲಿಕ್ಕೆ ಬಾರ್ದು, ಕಣ್ಮುಚ್ಚು.
ಅಂದ. ಹಾಂ,
ಇವ್ರು ಬಜ್ಜಿ ವಟ ವಟ ಯಾರಿಂದ
ನೋಡಿ ಇಲ್ಲಿ ಪ್ಯಾಕ್ ಹಾಕಿ ಮಲ್ಕೊಂಡಿದ್ದಾರೆ, ಸ್ವಲ್ಪ ಡ್ರೈ ಆಗ್ಬೇಕಂತೆ.
ಆಯ್ತಯ್ಯ, ನಿಕ್ಲು ಝೂಮ್ ಅಂತದ ಪುರ ನಾನು ಅಂಚನೆ ತುಯನ ನಾಲೆಜ್.
ಐಬ್ರೋಸ್ ಆಯಿತು. ಐಬ್ರೋಸ್ ಆಗಿ ಇವಾಗ ಜಸ್ಟ್ ಒಂದು ಕ್ಲೀನಪ್ ಮಾಡಿಸ್ತಾ ಇದ್ದಾಳೆ.
ಇರು ಪಾತೆ ರೋಜಿನ ಪನ್ಪುನತಿ.
ಇಲ್ಲ ಗೈಸ್, ಇಲ್ಲಿ ನೋಡಿ, ಆಫ್ಟರ್ ಫೇಶಿಯಲ್ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಹುಡುಗಿ. Thank you, bye guys. ಆಯಿತು ನಮ್ಮದು
ಫ್ರೆಂಡ್, ನೋಡಿ ಎಷ್ಟು ಚಂದಾಗಿದ್ದೇನೆ.
ಗೈಸ್. ನಾವು ಇಲ್ಲಿಗೆ ಬರುದು ಬಿನಿಶಕ್ಕೆ ನೋಡಿ. ಯಾರಿಗಾದ್ರೂ ಬರ್ಲಿಕ್ಕಿದ್ರೆ ಇಲ್ಲಿಗೆನೆ ಬನ್ನಿ ಗೈಸ್. ಆಯಿತು ಪಾರ್ಲರಲ್ಲೆಲ್ಲ. ಟೈಮ್ ನೋಡಿ, ಟೈಮ್ ಮೂರು ಮೂವತ್ತ್ನಾಲ್ಕು ಆಯಿತು. ಸೊ ಇವಾಗ ಹೊರಟ್ವಿ.
ಈಗ ನಾವು ಪಾನಿಪುರಿ ತಿನ್ಲಿಕ್ಕೆ ಹೋಗುದು.
ನಂಗೆ ಗೋಬಿ ಬೇಕು.
ನನ್ಗೆ ಬಿರಿಯಾನಿ.
ಗೋ ಒಬ್ಬೊಬ್ರಿಗೆ ಒಂದೊಂದು.
ಬಿರಿಯಾನಿ.
ಸೊ ಹೊರಟ್ವಿ ನಾವು. ಐಬ್ರೋ ಎಲ್ಲ ಮಾಡಿ ಬಂದು ಇಲ್ಲಿ ನೋಡಿ, ಇಲ್ಲಿ ನಾವು ಹೋಟೆಲಿಗೆ ಬಂದಿದ್ವಿ, ಸೌತ್ ಪ್ಯಾಲೇಸಿಗೆ ಬಂದ್ವಿ.
ಗೊತ್ತುಜ್ಜಿ ಅಶು.
ಜ್ಯೂಸ್ ಏನಾದ್ರು ಕುಡಿದು ಹೋಗುವ ಅಂತೇಳಿ. ಸೊ ಅವರಿಬ್ಬರು ಬಿರಿಯಾನಿ ಆರ್ಡರ್ ಮಾಡಿದ್ದು, ನನಗೆ ತಿನ್ನಬಾರ್ದಲ್ವ, ಸೊ ಹಾಗಾಗಿ ಜ್ಯೂಸ್ ಕುಡಿಯುವ ಅಂತೇಳಿ ಕುತ್ಕೊಂಡೆ ನಾನು.
ಅತಿಥಿ ವಿನೋದನ ಈರು ಏಪ ಬರ್ಪುನಿ ಪನ್ಲೆ.
ಅವರಿಬ್ಬರು ನೋಡಿ ಇಲ್ಲಿ ಹಸಿವಾಗ್ತದೆ ಅಂತೆ.
ಸುತ್ತಾಡಿ ಸುತ್ತಾಡಿ ಭಾರಿ ಹಸಿವು.
ಎಂತ ಸಹ ತಿನ್ಲಿಲ್ಲ, ತುಂಬಾ ಹೊಟ್ಟೆ ಹಸಿತಾ ಉಂಟು.
ಇಲ್ಲಿ ಇವ್ರದ್ದು ಒಂದು ಒಂದು ಗಂಟೆ ಅಲ್ಲಿ ಕೂತು ಕೂತು ಭಾರಿ ಒದ್ದಾಡಿ.
ಇಲ್ಲಿ ಪಾರ್ಲರಲ್ಲಿ ಕೂತು ಕೂತು ಹಸಿವಾಗ್ತದೆ ಅಂತೆ ನಮ್ಮ ಗುಂಡುಗೆ. ಗೈಸ್, ಪಾರ್ಲರಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಬಟ್ ಹೇಳಲ್ಲ ನಾನು ಅದನ್ನ.
ಬಿರಿಯಾನಿ.
ಗೈಸ್ ನೋಡಿ, ಅವ್ರದ್ದು ಬಿರಿಯಾನಿ ಬಂತು.
ಖಾಲಿ.
ಒಂದೇ ಒಂದು ಪೀಸ್.
ಹ್ಞೂ ತಿನ್ನು.
ಇದು ಒಂದು ಪೀಸ್ ಮಾರ.
ಗೈಸ್, ಒಂದೇ ಪೀಸ್ ಅಂತೇಳಿ ಗಲಾಟೆ ಮಾಡ್ತಿದ್ದಾಳೆ ನೋಡಿ. ಒಂದೇ ಪೀಸ್ ಅಂತೇಳಿ ಗಲಾಟೆ ಮಾಡ್ತಿದ್ದಾಳೆ. ಹ್ಞೂ ಗೈಸ್, ಅಲ್ಲಿ ಊಟ ಆಗಿ ಬಂದು ಇಲ್ಲಿ ದುರ್ಗಕ್ಕೆ ಬಂದ್ವಿ ಡ್ರೆಸ್ ತಗೊಳ್ಳಿಕ್ಕೆ ಅಂತೇಳಿ. ಟಾಪ್ಸ್ ಎಲ್ಲ ನೋಡ್ತಾ ಅಂಡ ಕಲ್ಲರ್ ನಿಕ್ಕು ಒಂಬುಜಿ. ಗೈಸ್, ಅಲ್ಲಿ ಊಟ ಆಗಿ ಬಂದು ಇಲ್ಲಿ ನೋಡಿ ಟಾಪ್ ನೋಡ್ತಾ ಇದ್ದೇವೆ. ಟೂ ಫಿಫ್ಟಿದು ಟಾಪ್ ಅಂತೆ. ಸೊ ನೋಡ್ತಾ ಇದ್ದಾರೆ.
ಸೆಲೆಕ್ಟ್ ಮಾಡಿ.
<laughs> ಇದೊಂದು ಟಾಪ್ ಮತ್ತೆ ಈ ಟಾಪು ಗುಂಡುದು, ಆ್ಯಂಡ್ ಇದು ಮೂರು ಆಶಾಂದು, ಆ್ಯಂಡ್ ನಂದು ನೋಡಿ ಅಲ್ಲಿ.
ನಾನು ಮೂರು ತಗೊಂಡಿಲ್ಲ, ನಂಗೆ ಇವರು ಯಾರು ತೆಗೆದು ಕೊಟ್ಟಿಲ್ಲ. ಇವರೆಲ್ಲ ಇದು.
ಗೈಸ್, ಇದೆಲ್ಲ ಟೂ ಫಿಫ್ಟಿ ಟಾಪ್ಸ್ ಗೈಸ್. ನೋಡಿ, ಎಲ್ಲ ಟೂ ಫಿಫ್ಟಿ ಟಾಪ್ಸ್. ಮನೆಗೆ ತುಕ ತುಕ ಮಾತಾಡ ಟಾಪ್ ತೋರಿಸಿ ತೋರಿಸಿ ಇಲ್ಲಿ ವ್ಲಾಗಲ್ಲಿ. ಗೈಸ್ ನೋಡಿ, ನನ್ನ ನಂದು ಇದು, ಅದು ಆಶಂದು, ಅಲ್ಲಿ ಗುಂಡು ಕೈಯಲ್ಲಿದೆಲ್ಲ ಅದು ಗುಂಡುದು. ಸರಿ, ಅಮ್ಮನವ್ರು ಆಗ ಬಂದಿದ್ದಾರೆ. ತೋಚ್ಪಲ್ಲ ಗುಂಡು, ನಿನ್ನ ತೋಚ್ಪಲ್ಲ.
ಅವಮಾನ ಮಲ್ಪರ ಏರ್ಲ ಬೊಡ್ಚಿಯ.
ಗೈಸ್, ಇದೊಂದು ಟಾಪ್ ನೋಡಿ, ಟೂ ಫಿಫ್ಟಿದು ಆ್ಯಕ್ಚುಲಿ ಇದು.
ಇದು ನಂದು.
ಏ ಸರ್ ತೋಚ್ಪಲ್ಲ. ಆ್ಯಕ್ಚುಲಿ ಇದು ನಾನು ಚೂಸ್ ಮಾಡಿದ್ದು, ಅದನ್ನ ಅವಳು ತೊಗೊಂಡದ್ದು. ಹಾಂ, ಅದೊಂದು ಟೂ ಫಿಫ್ಟಿದು, ಅದು ಗುಂಡುದು. ನೋಡಿ, ಇದೊಂದು, ಇದು ಸಹ ಟೂ ಫಿಫ್ಟಿದು, ಇದು ಗುಂಡುದು.
ಅಷ್ಟೇ.
ಅದೊಂದು
ಇದು ಆಶಂದು. ಆ್ಯಕ್ಚುಲಿ ಇದು ಕೂಡ ನಾನು ಕೈಯಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಕಸ್ತು ಕಸ್ತು ತಗೊಂಡದವಳು, ಕಸಿದು. ಹ್ಞೂ, ಇದು ನಂದು. ಆ, ಇದು ಆಶಂದು, ಸಾರಿ, ಇದು ಆಶಂದು, ನಾನು ಚೂಸ್ ಮಾಡಿದ್ದದು.
ಇದು ನನ್ನ ಕೈಲಿ ಇದ್ದದ್ನ ಅವ್ರು ತಗೊಂಡದ್ದು.
ಆ್ಯಂಡ್ ಇದು ಕೂಡ ಆಶಂದು, ಇದು ಕೂಡ ಚೂಸ್ ಮಾಡಿದ್ದು ನಾನೇ. ಹ್ಞೂ, ನೋಡಿ, ಇದೊಂದು ಟಾಪು, ಇದು ಕೂಡ ನಾನೇ ಚೂಸ್ ಮಾಡಿದ್ದು ಅವಳಿಗೆ.
ಪಾರ್ಲರ್ ಗಲಾಟೆ ಅಂಡ ಗೊತ್ತೇ.
ಇದೊಂದು ಈ ಟಾಪ್ ನಂದು ಒಂದು ಟಾಪು,
ಗಲಾಟೆ.
ಇದೊಂದು ಟಾಪ್, ಇದು ನಂದು ಒಂದು ಟೂ ಫಿಫ್ಟಿದು. ಆ್ಯಂಡ್ ಇದೊಂದು ಟಾಪು, ಇದು ಡಬಲ್ ಎಕ್ಸೆಲ್ ಆ್ಯಕ್ಚುಲಿ, ಇದು ತುಂಬ ಫಿಟ್ಟಿಂಗ್ ಮಾಡಬೇಕು. ಇದೊಂದು ತೊಗೊಂಡೆ ನಾನು ಇದು. ಅದೊಂದು ತ್ರೀ ಫೋರ್ತ್, ಅವು ಬೊರ್ಚಿ ಸೈಡ್ದಿಲ್ಲ, ಅದೊಂದು ತ್ರೀ ಫೋರ್ತ್. ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಅಂತೇಳಿ ಒಂದು ಲೆಗ್ಗಿನ್, ಇದೊಂದು ಲೆಗ್ಗಿನ್, ಇದೊಂದು ಟಾಪು.
ಇದು ಮಾತ್ರ ಸೂಪರ್ ಉಂಟು.
ಇದು ಹಾಕಿ ನೋಡಿದೆ, ಇದು ಫಿಟ್ಟಿಂಗ್ ಮಾಡಬೇಕು ಅಂತಿಲ್ಲ, ಕರೆಕ್ಟ್ ಇದೆ. ಇದು ಕೂಡ ಟೂ ಫಿಫ್ಟಿ ತುಕ ತೋಷ್ಪಲ್ಲ ಕರೆಕ್ಟ್.
ನೈಸ್,
ಸೊ ಇದು ಕೂಡ ಅಷ್ಟೇ ಟೂ ಫಿಫ್ಟಿ.
ಒಳ್ಳೇದು ಕಾಣ್ತದೆ ಅವರಿಗೆ ಅಷ್ಟೇ.
ಆ್ಯಂಡ್ ಇದಕ್ಕೆ ನಾನು ಮ್ಯಾಚ್ ಆಗೋ ಥರ ಈ ಲೆಗ್ಗಿನ್ ತೊಗೊಂಡೆ ನೋಡಿ, ಇದೊಂದು ಮತ್ತು ವೈಟ್ ಇದೊಂದು ಅಷ್ಟೇ. ಇದೆಲ್ಲ ಟೂ ಫಿಫ್ಟಿದು ಟಾಪ್.
ಎಲ್ಲ
ಅತ್ತೆ ಅತ್ತೆ ನಾವು ಅಲ್ಲಿ ಕಲಿಸಿ ನಾವು ಸೀದಾ ಬಂದದ್ದು ಅರ್ಧಕ್ಕೆ.
ಅದಕ್ಕೀಗ ನಮ್ಮೊಟ್ಟಿಗೆ ಜಗಳ ಮಾಡುದು.
ಅತ್ತೆ ಬೈತಿದ್ದಾರೆ.
ಏ, ಒಂದು ಗ್ಲಾಸ್ ನೀರು ಕೊಡ್ತಾರೆ.
ಅತ್ತೆ ಚಂದ ಉಂಟಾ? ಚಂದ ಉಂಟಾ? ಎಲ್ಲ ಬೇಕಾದವರು ಹೋಗಿ ದುರ್ಗಕ್ಕೆ, ಡಿಸ್ಕೌಂಟಲ್ಲಿದೆ. ಡಿಸ್ಕೌಂಟ್ ಅಲ್ಲ ಇದು, ಹೋದದ್ದು ಫಸ್ಟಿಗೆ ನಾವೇ ಇದನ್ನು ಓಪನ್ ಮಾಡಿ ತೊಗೊಂಡು ಬಂದಿದ್ದು. ಒಂಬತ್ತು ಪೀಸಸ್ ಸೇಲ್ ಆಯ್ತು ಅವ್ರದ್ದು ಫಸ್ಟಿಗೆ. ಸೊ ಅಷ್ಟೇ, ಇದೊಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ
ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹ್ಞೂ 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 ಅಷ್ಟೇ ಗೈಸ್, ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. See you next vlog, bye.
Okay.